ನನ್ನ ಹೆಸರು ವೈಷ್ಣವಿ. ನಾನು ಓದುತ್ತಿರುವೆ U K G C ವಿಭಾಗದಲ್ಲಿ. ನನ್ನ ಶಾಲೆ ಹೆಸರು ಗುರುಕುಲ ವಸತಿ ಶಾಲೆ. ನನ್ನ ಶಾಲೆಯ ಕಾರ್ಯದರ್ಶಿ ಶ್ರೀಯುತ ಅಬ್ದುಲ್ ಸರ್. ಕನ್ನಡ ನನ್ನ ಕನಸು, ಕನ್ನಡ ನನ್ನ ಮನಸ್ಸು, ನಾನು ಕನ್ನಡಿಗನೆಂಬ ಹೆಮ್ಮೆ ಸೊಗಸು. ನಮ್ಮಲ್ಲಿ ಕನ್ನಡವನ್ನು ಉಳಿಸು ಬೆಳೆಸು ಎಂದು ಹೇಳುತ್ತಾ ಎಲ್ಲರೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಪ್ರತಿ ವರ್ಷ ನಾವು ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವ ಆಚರಿಸುತ್ತೇವೆ. ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಂದು ಭಾರತದಲ್ಲಿ ಭಾಷೆವಾರು ಪ್ರಾಂತ್ಯಗಳು ರಚನೆಯಾಗಿ ಮೈಸೂರು ರಾಜ್ಯ ನಿರ್ಮಾಣವಾಯಿತು. ಹಿಂದೆ ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ ಹೀಗೆ ಬೇರೆ ಬೇರೆಯಾಗಿ ಆಡಳಿತ ಅನುಕೂಲಕ್ಕೆ ಹಂಚಿ ಹೋಗಿದ್ದವು. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಆಲೂರು ವೆಂಕಟರಾಯರು ಹಾಗೂ ಅನೇಕ ಹೋರಾಟಗಾರರ ಫಲವಾಗಿ ಮೈಸೂರು ರಾಜ್ಯ ಹೆಸರು ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡ ಬರೇ ಭಾಷೆಯಲ್ಲ, ಅದು ನಮ್ಮ ಉಸಿರು, ನಮ್ಮ ಬದುಕು, ಅದು ಒಂದು ಭಾವನಾತ್ಮಕ ಸಂಬಂಧ. ಕರುನಾಡಿನಲ್ಲಿ ಜನಿಸಿದ ನಾವೇ ಧನ್ಯರು. ಇಂತಹ ಪುಣ್ಯ ಭೂಮಿಯಲ್ಲಿ ನಾವೆಲ್ಲರೂ ಸಂಭ್ರಮದಿಂದ ಕಳೆಯುವ ಕ್ಷಣ ಬಂದಿದೆ ಎಂದು ಹೇಳುತ್ತಾ ನಿನ್ನ ಪುಟ್ಟ ಭಾಷಣವನ್ನು ನಾನು ಕನ್ನಡಾಂಬೆ ಪಾದಕ್ಕೆ ಅರ್ಪಿಸುತ್ತೇನೆ. ಜೈ ಕನ್ನಡಾಂಬೆ, ಜೈ ಕರ್ನಾಟಕ.
ವೈಷ್ಣವಿ ಮಗಳಿಗೆ ಧನ್ಯವಾದಗಳು.